ನಮ್ಮ ಆ ರಾಜಪ್ಪ ಮೇಸ್ಟ್ ಬರದೆ ಹೋಗಿದ್ದೆ ನಾನು ಲಾ ಇವ್ರು ಆಯ್ತಿರ್ಲಿಲ್ಲ ಮತ್ತೆ ಎಮ್ ಎಲ್ ಎನೂ ಆಯ್ತಿರ್ಲಿಲ್ಲ ಮುಖ್ಯಮಂತ್ರಿನೂ ಆಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ ಇವೆಲ್ಲ ಆಗ್ಬೇಕಾದ್ರೆ ದೇವ್ರ ದಯೆ ಇರಬೇಕು ಅಲ್ವಾ ಜನರ ದಯೆ ಇರಬೇಕು ಜನರ ಆಶೀರ್ವಾದ ಇರಬೇಕು ಹಾಗಾಗಿ ನಾನು ಇಷ್ಟು ದೂರ ಬಂದಿದ್ದೇನೆ ಇವತ್ತು ನಾರ್ಮಲ್ಲಿ ನಾನು ಹೆಚ್ಚು ದೇವಸ್ಥಾನಗಳಿಗೆ ಹೋಗಲ್ಲ ಜನರು ಸೇವೆ ಮಾಡದೇ ದೇವರು ಬಸವಣ್ಣ ಏನಂತ ಉಳ್ಳವರು ದೇವಾಲಯ ಮಾಡುವರು ಉಳ್ಳವರು ದೇವಾಲಯ ಮಾಡುವವರು ನಾನೇನು ಮಾಡಲಿ ಬಡವನಯ್ಯ ನನ್ನ ಕಾಲೇ ಕಂಬ ದೇಹವೇ ದೇಗುಲ ಇರವೇ ಕಳತವಯ್ಯ ಕಳತ್ರವಯ್ಯೂಡ ಇಲ್ವಾ ಅದರಿಂದ ದೇವರು ಇಲ್ಲೇ ಇದ್ದಾರೆ ದೇವರು ಇಲ್ಲೇ ಇದ್ದಾನೆ ನಾವು ಒಳ್ಳೇದ್ ಮಾಡ್ತೀವ ಕೆಟ್ಟದ ಮಾಡ್ತೀವ ಅಂತ ದೇವರು ನೋಡ್ತಾ ಇರ್ತಾರೆ ಸಾಧ್ಯವಾದ ಮಟ್ಟಿಗೆ ಒಳ್ಳೇದ್ ಮಾಡಕ್ಕಾಗಲೇ ಆದ್ರು ಕೂಡ ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ ಆಮೇಲೆ ಮನುಷ್ಯ ಮನುಷ್ಯನನ್ನ ದ್ವೇಷ ಕೆಲಸ ಮಾಡಕ್ ಹೋಗಿ ದ್ವೇಷಿಸಬೇಡಿ ಜಾತಿ ಮಾಡಬೇಡಿ ನಾವೆಲ್ಲ ಮನುಷ್ಯರಲ್ವಾ ನಾವೆಲ್ಲ ಮನುಷ್ಯರು ಈಗ ಈ ಊರಿನಲ್ಲಿ ಆ ಅಲ್ಲಾಪಟ್ಟಣದಲ್ಲಿ ಒಂದೇ ಜಾತಿಯವರು ಇದಾರ ದಲಿತರು ಇದಾರೆ ಹಿಂದುಳಿದವರು ಇದ್ದಾರೆ ವ್ಯವಸಾಯ ಮಾಡ್ತಕ್ಕಂಥ ಜನ ಇದ್ದಾರೆ ಇದಾರೆ ಇದ್ದಾರೆ ಇವರೆಲ್ಲ ಜನ ಇದ್ದಾರೆ ಆದ್ರೂ ಕೂಡ ಒಂದು ಅನ್ಯೂನ್ಯತೆ ಬೆಳಕ ಬಂದಿದೆ ಎಲ್ಲ ಜನರಲ್ಲೂ ಕೂಡ ಒಂದು ಅನ್ಯೂನತೆ ಬೆಳಕಿಗೆ ಬಂದಿದೆ ದೇವರನ್ನ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ ಎಲ್ಲರೂ ಮೆರವಣಿಗೆ ಮಾಡ್ತಾರೆ ಅದ್ರ ಮಾಡಬೇಕು ದೇವ್ರು ಮಾಡಬೇಡಿ ಅಂತ ನಾನು ಹೇಳಕ್ ಹೋಗಲ್ಲ ಆದರೆ ಭಕ್ತಿಯಿಂದ ದೇವ್ರ ಪೂಜೆಯನ್ನ ಮಾಡಿ ಭಕ್ತಿ ಇಲ್ಲೇ ಮಾಡಕ್ಕೋಗಬೇಡಿ ಕಷ್ಟವಾಗಿ ಪೂಜೆ ಮಾಡುವ ಭಕ್ತಿ ಪೂಜೆ ಮಾಡಬೇಕು ಅದಕ್ಕೆ ಬಸವಣ್ಣವರು ದೇವರು ಮತ್ತೆ ಭಕ್ತರ ಮಧ್ಯೆ ದೇವ್ರ ಪೂಜಾರಿಗಳು ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೆ ಇಷ್ಟಲಿಂಗ ಮಾಡಿ ಅಂತ ಹೇಳ್ಬೋದು ನೀವು ಇಷ್ಟಲಿಂಗ ಮಾಡಬೇಕು ಅನ್ನೋದಾದ್ರೆ ಎಲ್ಲಕ್ಕೂ ಮನುಷ್ಯತ್ವ ಇಲ್ಲದೇ ಹೋದರೆ ನೀವು ಭಕ್ತಿಯಿಂದ ಪೂಜೆ ಮಾಡದೆ ಹೋದರೆ ನೀವು ಕೆಟ್ಟದು ಮಾಡಿದ್ರೆ ಇನ್ನೊಬ್ಬರನ್ನು ದ್ವೇಷಿಸಿದ್ರೆ ಯಾವ ದೇವರು ಕೂಡ ಒಳ್ಳೇದು ಮಾಡಲ್ಲ ಬಸವಣ್ಣವ್ರು ಏನು ಹೇಳಿದಾರೆ ಬಹಳ ಸುಲಭವಾಗಿ ಇರ್ತಿದ್ರೆ ಆಚಾರವೇ ಸ್ವರ್ಗ ಅನಾಚಾರವೇ ಸ್ವರಕ ಅದರಿಂದ ನಾವೆಲ್ಲ ಆಚಾರವಂತರಾಗಿ ಮಾಡತಕ್ಕಂಥದನ್ನು ಮಾಡಬೇಕು ಅದೇ ದೇವರಿಗೆ